Udbhava YouTube.
ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ.
All the best.
ತಪ್ಪದೇ ನೋಡಿ.
Please subscribe.
ಈ ದೆವ್ವ ಭೂತಗಳ ಕಲ್ಪನೆ ಹೇಗೆ ಬಂತು?
<laughs> ಈ ದೆವ್ವ ಭೂತಗಳದ್ದೇನಂದ್ರೆ ವಿಶೇಷವಾಗಿ ನಮಗಿಂತ ಹೆಚ್ಚಾಗಿ ಪಾಶ್ಚಿಮಾತ್ಯರಿಗೆ ಜಾಸ್ತಿ ಇದೆ ಕಲ್ಪನೆ. <laughs> ಹಾಗಾಗಿ ನೀವು ನೋಡಿ, ಫಿಲಂ ಲ್ಯಾಂಡ್ನಲ್ಲಿ ಇದ್ದೀರಿ, ಆ ಇಂಡಸ್ಟ್ರಿಯಲ್ಲಿ ಇದ್ದೀರಿ, ಹೆಚ್ಚು ಮೂವಿಗಳು ಬಹುಶಃ ಬಂದಿರೋದು ದೆವ್ವ ಭೂತಗಳದು ಪಾಶ್ಚಿಮಾತ್ಯರದೇ ಅಂತ. ಆದ್ರೆ ನಮ್ಮಲ್ಲಿರುವಂತ ಕೆಲವು ಅವಿವೇಕಿಗಳೇ ಹೇಳ್ತಾ ಇರ್ತಾರೆ, ಇಲ್ಲಿ ನಾವು ಮೂಢತನದಲ್ಲಿದ್ದೀವಿ, ಮೂಢರಾಗ್ಬಿಟ್ಟಿದ್ದೀವಿ, ದೆವ್ವಭೂತ ನಂಬ್ತೀವಿ ಅಂತ. ನೀವು ಇಡೀ ಬೆಂಗಳೂರು ಹುಡುಕಿದ್ರೆ ನಿಮಗೆ ದೆವ್ವ ಇದೆ ಅನ್ನೋದು ಹೇಳಬಹುದು ಎಲ್ರು, ಆದ್ರೆ ಅದಕ್ಕೆ ಭಯ ಪಡಲ್ಲ. ಆದ್ರೆ ನೀವು ಪಾಶ್ಚಿಮಾತ್ಯರು ಕೇಳಿದ್ರೆ ಎಲ್ಲರೂ ಭಯ ಪಡ್ತಾರೆ, ಎಲ್ಲರೂ ಹೇಳ್ತಾರೆ ಅದು ಹಂಟೆಡ್ ಹೌಸ್ ಇದೆ. ಎಲ್ಲಿವರೆಗೆ ಅಂದ್ರೆ ವೈಟ್ ಹೌಸ್ನು ಕೂಡ ಹಂಟೆಡ್ ಹೌಸ್ ಅಂತ ಒಂದ್ಸರಿ ಕರೆದಿದ್ರು. ಹಿಂದಿನ ಕೆಲವು ಅಧ್ಯಕ್ಷರುಗಳು ಲಿಂಕನ್ ದೆವ್ವ ನೋಡಿದೆ ಅಂತ ಹೇಳಿದ್ರು. <laughs> ಅಬ್ರಹಂ ಲಿಂಕನ್ ಅವರ ದೆವ್ವವನ್ನ ನಾನು ನೋಡಿದೆ, ಆತ್ಮವನ್ನ ನೋಡಿದೆ ಅಂತ ಹೇಳಿದ್ರು. ಹೀಗೆ ಹೆಚ್ಚು ನಂಬುವಂಥದ್ದು ಪಾಶ್ಚಿಮಾತ್ಯರು ಹೆಚ್ಚಿದೆ. ಆದ್ರೆ ನಾವೇನ್ ಹೇಳ್ತೀವಿ, ಈ ದೆವ್ವ ಇದೆ ಅಥವಾ ಇಲ್ಲ ಅನ್ನೋದೇನು ಅಂದ್ರೆ ಮನಸ್ಸಿನ ಸಂಬಂಧಪಟ್ಟಿದ್ದು ಅಂತ. ಈಗ ದೇವರಿದಾನ ಇಲ್ವಾ ಅಂದ್ರೆ ದೇವರಿದಾನೆ, ನಂಬಿದ್ರೆ ಇದೆ, ಇಲ್ಲದೆ ಇದ್ರೆ ಇಲ್ಲ. ಹಾಗೆ ದೆವ್ವ ಭೂತಗಳು ಕೂಡ ಇದೆ ಅಂದ್ರೆ ಇದೆ, ಇಲ್ಲ ಅಂದ್ರೆ ಇಲ್ಲ. ಆದ್ರೆ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಒಂದು ಎನರ್ಜಿ ಅಂತ ಇದೆ. ನೀವು ಕೆಟ್ಟ ಯೋಚನೆ ಮೂಲಕ ನೋಡಿದ್ರೆ ಆ ಒಳ್ಳೆಯ ಎನರ್ಜಿ ಕೆಟ್ಟ ರೂಪವಾಗಿ ನಿಮಗೆ ಬಾಧಿಸ್ತದೆ. ನೀವು ಒಳ್ಳೆಯ ಮನಸ್ಸನ್ನು ಇಟ್ಕೊಂಡಿದ್ರೆ, will power ಚೆನ್ನಾಗಿದ್ರೆ ಅದೇ ಎನರ್ಜಿ ನಿಮಗೆ ಒಳ್ಳೆಯ ರೀತಿಯಾಗಿ ಕಾಡ್ತದೆ ಅಥವಾ ಒಳ್ಳೆಯ ರೀತಿಯಾಗಿ ನಿಮಗೇನೆ ಅದು ಕೆಲಸ ಮಾಡ್ತದೆ ಅಂತ ಎನರ್ಜಿ ಅಂತ ಹೇಳ್ಬೋದು. ಎನರ್ಜಿ ಅನ್ನೋದಿದೆ, ಅದು ಕೆಟ್ಟದಾಗೂ ಕೆಲಸ ಮಾಡಬಹುದು, ಅಂದ್ರೆ ದೆವ್ವಭೂತಗಳಾಗೂ ಕೆಲಸ ಮಾಡಬಹುದು, ಒಳ್ಳೆಯದಾಗಿ ಅಂದ್ರೆ ದಿವ್ಯಾತ್ಮಗಳಾಗಿ ಮಾರ್ಗದರ್ಶನವನ್ನು ಮಾಡಬಹುದು. ಹೀಗೆ ತುಂಬಾ ಜನ ಅದನ್ನು ಅನುಭವಿಸಿದ್ದಾರೆ. ನಮಗೂ ಅಲ್ಲಲ್ಲಿ ಒಂದಷ್ಟು ಅನುಭವಗಳಾಗಿದೆ. ಹಾಗಾಗಿ ನಿಮ್ಮ ಮನಸ್ಸು ಭದ್ರವಾಗಿದ್ದರೆ, ಗಟ್ಟಿಯಾಗಿದ್ರೆ ದೆವ್ವಭೂತಗಳು ನಿಮ್ಮನ್ನ ಇದ್ರೂ ಕೂಡ ಅದು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ನಿಮಗೆ ಸಹಾಯ ಆಗ್ತದೆ. ಯಾವಾಗ? ನಿಮ್ಮ ಮನಸ್ಸು ಬಲಿಷ್ಠವಾಗಿದ್ದಾಗ, ನಿಮ್ಮ will power strong ಆಗಿದ್ದಾಗ ಯಾವುದೇ ನೆಗೆಟಿವ್ ಎನರ್ಜಿ ನಿಮಗೆ ಟಚ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಅದು ಪಾಸಿಟಿವ್ ಆಗಿ ನಿಮಗೆ ಸಹಾಯವನ್ನ ಮಾಡ್ತದೆ.
ಈ ಜ್ಯೋತಿಷ್ಯ, ತಂತ್ರ, ಮಂತ್ರಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡಿ, ಜ್ಯೋತಿಷ್ಯ, ತಂತ್ರ ಮಂತ್ರಗಳನ್ನು ಸ್ವಲ್ಪ ಬೇರೆ ಬೇರೆಯಾಗಿ ನೋಡಬೇಕು.
ತಂತ್ರ ಮಂತ್ರ.
ಜ್ಯೋತಿಷ್ಯ ಅಂದ್ರೆ ಇವಾಗ ಏನಾಗ್ಬಿಟ್ಟಿದೆ, ನಿಮ್ಮ ನಾಳೆ ಏನಾಗ್ತದೆ, ನಿಮ್ಮ ಮುಂದಿನ ದಿನ ಏನಾಗ್ತದೆ, ಅದನ್ನ ನೋಡೋದಕ್ಕೆ ಜ್ಯೋತಿಷ್ಯ ಅಂತ ಭಾವಿಸ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಆದ್ರೆ ಅದು ಸತ್ಯ ಅಲ್ಲ. ಜ್ಯೋತಿಷ್ಯ ಅನ್ನೋದು ತುಂಬಾ ಸೈನ್ಸ್, ಅದು ಬಹಳ ದೊಡ್ಡ ವಿಜ್ಞಾನ.
ಭೂಮಿಯಿಂದ ಸೂರ್ಯ ಎಷ್ಟು ದೂರ ಇದ್ದಾನೆ, ಮಂಗಳ ಎಷ್ಟು ದೂರ ಇದೆ, ಖಗೋಳ ಹೇಗೆ ಕೆಲಸ ಮಾಡ್ತಾ ಇದೆ ಅನ್ನೋ ಒಂದನ್ನ ಸೈಂಟಿಫಿಕ್ ಆಗಿ ನಮ್ಮ ವರಾಹ ಮೀರ ಇರಬಹುದು, ಭಾಸ್ಕರಾಚಾರ್ಯ ಅನ್ನುವಂಥ ಇರ್ಬೋದು, ಆರ್ಯಭಟ ಇರ್ಬೋದು, ಇವರೆಲ್ಲ ತುಂಬಾ ಅದ್ಭುತವಾಗಿ ಸೈಂಟಿಫಿಕ್ ಆಗಿ ನಿರೂಪಣೆ ಮಾಡಿದ್ದಾರೆ. ಅದರ ಒಂದು ಭಾಗ ಫಲಜ್ಯೋತಿಷ್ಯ. ಅಂದ್ರೆ ನಿಮ್ಮ ಕುಂಡಲಿಯನ್ನು ನೋಡಿ, ಗ್ರಹ ಗತಿಗಳನ್ನ ನೋಡಿ ನಿಮ್ಮ ಜೀವನ ಹೀಗಾಗ್ಬೋದು ಅಂತ ಪ್ರಿಡಿಕ್ಟ್ ಮಾಡಬಹುದು. 100% ಆಗೇ ಆಗ್ತದ ಅದು ಅಲ್ಲ, ಸತ್ಯ ಅಲ್ಲ, ಅದು ಪೂರ್ಣ ಸತ್ಯ ಅಲ್ಲ. ಆದ್ರೆ ಅರ್ಧಂಬರ್ಧ ತಿಳಿದುವಂಥವರ, ಅಂದ್ರೆ ಜ್ಯೋತಿಷ್ಯ ಅಂದ್ರೆ ನಾನು ಮೊದಲೇ ಹೇಳಿದಾಗೆ ಅದು ದೊಡ್ಡ ಸೈನ್ಸ್, ಅದು ಪ್ರತಿಯೊಬ್ಬರು ಅಧ್ಯಯನ ಮಾಡಬೇಕು. ತಿಳಿದಂಥವ್ರು ಹೇಳೋದೇನು, ಆ ಜ್ಯೋತಿಷ್ಯವನ್ನ ಸರಿಯಾಗಿ ಅಧ್ಯಯನ ಮಾಡಬೇಕಾದ್ರೆ 12 ವರ್ಷಗಳು ಬೇಕು. 12 ವರ್ಷಗಳು ಜೀವನವನ್ನ ಅದಕ್ಕೆ ಮುಡಿಪಾಗಿಟ್ರೆ ಮಾತ್ರ ಆ ಜ್ಯೋತಿಷ್ಯವನ್ನ ಒಂದು ಹಂತಕ್ಕೆ ಹಿಡಿತ ಸಾಧಿಸಬಹುದು. ಆದ್ರೆ ಈಗೆಲ್ಲ 1 ತಿಂಗಳು 2 ತಿಂಗಳು ಜ್ಯೋತಿಷ್ಯ ಅಂತ ಎಲ್ಲೋ ಒಂದ್ ಕಡೆ ಕಲ್ತು ಇನ್ನೊಬ್ಬರ ಜೀವನದ ಬಗ್ಗೆ ಪ್ರಿಡಿಕ್ಟ್ ಮಾಡಕ್ ಶುರು ಮಾಡಿದ್ದಾರೆ. ಅದು ನಿಜವಾದ ಜ್ಯೋತಿಷ್ಯ ಅಲ್ಲ. ಜ್ಯೋತಿಷ್ಯದ ಅದು ಒಂದು ಭಾಗ, ಸಣ್ಣ ಭಾಗ. ಆದ್ರೆ ಅದಕ್ಕೂ ಮೀರಿದ್ದು ಯಾವಾಗ ಅಮಾವಾಸ್ಯೆ ಬರ್ತದೆ, ಯಾವಾಗ ಗ್ರಹಣ ಆಗ್ತದೆ, ಯಾವಾಗ ಮಳೆ ಈ ನಕ್ಷತ್ರದಲ್ಲಿ ಇಂಥ ಮಳೆ ಬರ್ತದೆ, ಈ ಒಂದು ಪಂಚಾಂಗ ಅಂತ ಬರ್ತದೆ. ಆ ಪಂಚಾಂಗವನ್ನ ನೀವು ತೆರೆದ್ರೆ ಈ ದಿನ ಮಳೆ ಬರ್ತದೆ, ಈ ದಿನ ಅಮಾವಾಸ್ಯೆ. ನೀವು 10 ವರ್ಷಕ್ಕೆ ನಡೆಯುವಂತ ಗ್ರಹಣವನ್ನು ಈಗಲೇ ನಮ್ಮ ಜ್ಯೋತಿಷ್ಯಕಾರರು ಪ್ರಿಡಿಕ್ಟ್ ಮಾಡಬಲ್ಲರು, ದಾಖಲೆ ಮಾಡಬಲ್ಲರು. ಅರ್ಥಾತ್ ಆ ಖಗೋಳದ ಬಗ್ಗೆ ಅಷ್ಟು ಜ್ಞಾನವನ್ನ ಇವತ್ತಿನ ಹೇಗೆ ಹವಾಮಾನ ಇಲಾಖೆ ಅಂತ ಏನು ಮಾಡ್ತಾರೆ, ಅದೇ ಅದಕ್ಕಿಂತ ಇನ್ನೂ ಚೆನ್ನಾಗಿ ನಮ್ಮ ಜ್ಯೋತಿಷ್ಯಕಾರರು ಅಧ್ಯಯನ ಮಾಡಬಲ್ಲರು, ಪ್ರಿಡಿಕ್ಟ್ ಮಾಡಬಲ್ಲರು. ಆದ್ರೆ ಜ್ಯೋತಿಷ್ಯದ ಬಗ್ಗೆ ಈಗ ಕೆಟ್ಟ ಅಭಿಪ್ರಾಯ ಯಾಕೆ ಬಂದಿದೆ ಅಂದ್ರೆ, ಅದನ್ನ ಕೇವಲ ಕೆಲವೇ ವರ್ಷ ಸಾಧನೆ ಮಾಡಿ ಇನ್ನೊಬ್ಬರ ಜಾತಕ ನೋಡೋದಕ್ಕೆ ಮಾತ್ರ ಯಾಕೆ ಸೀಮಿತ ಮಾಡಿದಾರಲ್ಲ, ಇದರಿಂದಾಗಿ ಜ್ಯೋತಿಷ್ಯದ ಬಗ್ಗೆ ಕಳಂಕ ಅಂಟ್ಕೊಳ್ಳೋಕ್ ಶುರು ಆಗಿದೆ. ಆದ್ರೆ ಪೂರ್ಣವಾದ ಸತ್ಯವಲ್ಲ. <laughs> ಇನ್ನು ಮುಂದುವರೆದ ಭಾಗವಾಗಿ ಹೇಳೋದಿದ್ರೆ ನಿಮ್ಮ ಪ್ರಶ್ನೆಗೆ ತಂತ್ರ ಮತ್ತು ಮಂತ್ರ ಏನಿದೆ ನೋಡಿ, ತಂತ್ರ ಅಂದ್ರೆ ಅದಕ್ಕೂ ಕೆಟ್ಟ ಅಭಿಪ್ರಾಯ ಬಂದ್ಬಿಟ್ಟಿದೆ. ತಂತ್ರ ಅಂದ್ರೆ ಏನೋ ಮಾಡಿಸ್ಬಿಡುದು ಅಂತ. ಆದ್ರೆ ಸತ್ಯ ಏನು ಅಂದ್ರೆ, ತಂತ್ರ ಅಂದ್ರೆ ನಿಜಕ್ಕೂ ಒಂದು ಅರ್ಥ ಏನು ಅಂದ್ರೆ ವಿಶೇಷ ಜ್ಞಾನ ಅಂತ. ವಿಶೇಷವಾದ ಜ್ಞಾನಕ್ಕೆ ತಂತ್ರಜ್ಞಾನ ಅಂತ ಕರೀತಾರೆ. ತಂತ್ರ ಅಂದ್ರೆ ಈಗ ನೀವೇನು ಪೂಜೆ ಮಾಡ್ತೀರಲ್ಲ ಅದು ಕೂಡ ತಂತ್ರ. ಮೊದಲು ಆಚಮನ ಮಾಡಬೇಕು, ಆಮೇಲೆ ಪ್ರಾಣಾಯಾಮ ಮಾಡಬೇಕು, ಆಮೇಲೆ ಧ್ಯಾನ ಮಾಡಬೇಕು, ಅದಾದ್ಮೇಲೆ ಪೂಜೆಗಳನ್ನು ಹೀಗೆ ಹೀಗೆ ಮಾಡಬೇಕು ಅನ್ನೋ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದಕ್ಕೆ ತಂತ್ರ ಅಂತ. ನಿಮಗೆ ಇಂಗ್ಲಿಷಲ್ಲಿ ಹೇಳಿದ್ರೆ ತುಂಬಾ ಸುಲಭವಾಗಿ ಅರ್ಥ ಆಗ್ತದೆ, ಟೆಕ್ನಿಕ್ ಅಂತ. <laughs> ತಂತ್ರ ಅಂದ್ರೆ ಟೆಕ್ನಿಕ್ ಅಂತ. ಆದ್ರೆ ಆ ತಂತ್ರ ಅನ್ನೋ ಶಬ್ದ ಕೇಳಿದ ತಕ್ಷಣ ಎಲ್ರಿಗೂ ಆತಂಕ ಶುರು ಆಗ್ತದೆ, ಇದು ಮಾಡಿಸೋದು ಅಂತ. ಆದ್ರೆ ಅದು ಕೂಡ ಸತ್ಯ ಅಲ್ಲ. ಹೀಗೆ ನಾವು ಅಧ್ಯಯನ ಇಲ್ಲಲ್ಲ, ನಮ್ಮ ಈಗಿನ ಹೊಸ ಪೀಳಿಗೆಗೆ ಕೇವಲ ಪುಸ್ತಕಕ್ಕೆ ಜ್ಞಾನ ಸೀಮಿತ ಆಗಿದೆ, ವಿಪರ್ಯಾಸ. ಸ್ವಲ್ಪ ಹೊರಗೆ ಬಂದು ಬೇರೆ ಬೇರೆ ಅಧ್ಯಯನಗಳನ್ನು ಮಾಡಿದಾಗ ಯೋಗ ಅಂದ್ರೇನು, ತಂತ್ರ ಅಂದ್ರೇನು, ಜ್ಯೋತಿಷ್ಯ ಅಂದ್ರೇನು ಎಲ್ಲವೂ ಗೊತ್ತಾಗ್ತದೆ. ಆದರೆ ತಂತ್ರದಲ್ಲಿ ಅದಕ್ಕೆ ಇನ್ನೊಂದಿದೆ, ತುಂಬಾ ಸಾಧನೆ ಹೋದ್ರೆ ಶ್ರೀವಿದ್ಯಾ ಸಾಧನ, ಶ್ರೀವಿದ್ಯಾ ತಂತ್ರ ಅಂತ ಒಂದು ಬರ್ತದೆ. ಅದರಲ್ಲಿ ವಿಶೇಷವಾಗಿ ಯಂತ್ರ, ತಂತ್ರ, ಮಂತ್ರ ಅಂತ. ತಂತ್ರ ಮೀನ್ಸ್ ನಾನು ಮೊದಲೇ ಹೇಳಿದಾಗೆ ಟೆಕ್ನಿಕ್. ಯಂತ್ರ ಅಂದ್ರೆ ಅದೊಂದು ಮಿಷಿನ್, ಹಾಗೆ ರಚನೆ ಮಾಡಿದ್ರೆ ಅದು ನಿಮ್ಮ ಜೀವನಕ್ಕೆ ಹೀಗೆ ಅಪ್ಲೈ ಆಗ್ತದೆ ಅಂತ ನಮ್ಮ ಹಿರಿಯರು ಬೇರೆ ಬೇರೆ ಯಂತ್ರಗಳನ್ನು, ವಿಶೇಷವಾಗಿ ಶ್ರೀಯಂತ್ರ ಅಂತಲೇ ನೀವೆಲ್ಲರೂ ಕೇಳಿರ್ತೀರಿ, ಶ್ರೀವಿದ್ಯಾ ಸಾಧನೆಯಲ್ಲಿ ಅತ್ಯಂತ ಪ್ರಮುಖವಾದದ್ದು. ಆ ಶ್ರೀಯಂತ್ರಕ್ಕೆ ಮಂತ್ರ ಅನ್ನೋದು ಒಂದು ಸಾಫ್ಟ್ವೇರ್ ಇದ್ದ ಹಾಗೆ, ನೀವು ಅದನ್ನು ಹೇಳ್ತಾ ಹೋದ್ರೆ ಆ ಯಂತ್ರಕ್ಕೊಂದು ವಿಶೇಷವಾದ ಶಕ್ತಿ ಬರ್ತದೆ. ಆ ಮೂಲಕ ಯಂತ್ರ, ಮಂತ್ರ, ತಂತ್ರದ ಮೂಲಕ ನಿಮ್ಮ ಜೀವನದ ಉದ್ದೇಶವನ್ನು ಈಡೇರಿಸಲಿಕ್ಕೆ ಅದು ಒಂದು ಟೆಕ್ನಿಕ್, ಅದು ಒಂದು ಮಾರ್ಗ, ಸರಿಯಾದ ಮಾರ್ಗ. ಅದನ್ನು ದುರುಪಯೋಗ ಮಾಡಿಕೊಂಡ ಕಾರಣಕ್ಕೆ ತಂತ್ರ ಅನ್ನೋ ಹೆಸರಕ್ಕೂ ಒಂದು ಕೆಟ್ಟ ಹೆಸರು ಬಂದಿದೆ. ಆ ತಂತ್ರಕ್ಕೆ ಶಕ್ತಿ ಕೊಡೋದೇ ಮಂತ್ರ, ಒಂದು ರೀತಿ ಸಾಫ್ಟ್ವೇರ್ ಇದ್ದ ಹಾಗೆ.
ಸಾಫ್ಟ್ವೇರ್.